ಎಲ್ಲರೂ ಈ ಶಕ್ತಿ ಯೋಜನೆ ಬಗ್ಗೆ ಏನು ಅವಹೇಳನ ಮಾಡ್ತಾ ಇದ್ರು ಗೊತ್ತಾ? ನೋಡೋಕ್ಕೆ ಬೇಜಾರಾಗ್ತಾ ಇತ್ತು, ಎಷ್ಟು ಕೆಟ್ಟದಾಗಿ ಜೋಕ್ ಮಾಡ್ತಾ ಇದ್ರು. ಇವಾಗ ಬಿ ಜೆ ಪಿ ಅವಧಿಯಲ್ಲಿ ನಷ್ಟದಲ್ಲಿದ್ದಂತಹ ಈ K S R T C ನಾಲ್ಕು ವಲಯಗಳು ಕೂಡ ಪ್ರಸ್ತುತ ಲಾಭದಲ್ಲಿ ನಡೀತಾ ಇದ್ದಾವೆ. ಇದರ ಉಪಕಾರವನ್ನು ಪಡೆದುಕೊಂಡ ಪ್ರತಿ ವ್ಯಕ್ತಿಗಳು ಸತ್ಯದ ತತ್ವಕ್ಕೆ ಅನುಗುಣವಾಗಿ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ನಿಮ್ಮ ವಲಯದಲ್ಲಿ ಮಾತಾಡಬೇಕಾಗಿರೋದು ಒಂದು ಸಣ್ಣ ಒಂದು ಕರ್ತವ್ಯ. ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಸರ್ಕಾರದ, ನಮ್ಮ ಕಾಂಗ್ರೆಸ್ ಸರ್ಕಾರದ ಒಂದು ಜನಪ್ರಿಯ ಯೋಜನೆಯಾದ, ಮಹತ್ವಾಕಾಂಕ್ಷಿ ಯೋಜನೆಯಾದ ಗ್ಯಾರಂಟಿ ಯೋಜನೆಗಳು ಅಂತ ಏನು ಹೇಳ್ತಾರಲ್ಲ, ಆ ಒಂದು ಯೋಜನೆಗಳ ಬಗ್ಗೆ ಇವತ್ತು ನಾವು ಮಾತನಾಡಲೇಬೇಕಾದಂತಹ ಒಂದು ಸಂದರ್ಭ ಬಂದಿದೆ. ನಮ್ಮ ಈ ಸರ್ಕಾರ ಯಶಸ್ವಿಯಾಗಿ ಏಳನೇ ತಿಂಗಳು ಕಳೆದು ಒಂದು ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇರುವಂತಹ ಈ ಹೊತ್ತಿನಲ್ಲಿ ಈ ಕಲ್ಯಾಣ ಯೋಜನೆಗಳ ಬಗ್ಗೆ ಜನರು, ಬಿ ಜೆ ಪಿಯ ತುಂಬ ಮಂದಿ ಬಹಳ ಕೆಟ್ಟದಾಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಾನು ಹೇಳುವಂಥದ್ದು, ಈ ಯೋಜನೆಗಳನ್ನು ನಾವು ತಂದಿರುವಂಥದ್ದು ಬಡ ಮತ್ತು ಮಧ್ಯಮ ವರ್ಗಗಳ ಜನರಿಗೆ ಒಂದು ಚೂರು ಸಾಂತ್ವನವಾಗಲಿ, ಅವರ ಕಷ್ಟಗಳಿಗೆ ಒಂದು ಚೂರು, ಒಂದು ಒಂಥರ ಬೆನ್ನೀರಿಗೆ ತಣ್ಣೀರು ಸೇರಿಸೋದು ಅಂತ ಹೇಳ್ತಾರಲ್ಲ, ಅವರ ಕಷ್ಟಗಳು, ಅವರ ಪ್ರತಿ ತಿಂಗಳ ಎಲ್ಲ ಕಷ್ಟಗಳಿಗೆ ಒಂದು ಸಂಕಷ್ಟಕ್ಕೆ ಸಾಂತ್ವನವಾಗಿ ನಾವು ಇದನ್ನು ಈ ಯೋಜನೆಗಳನ್ನು ತಂದಿರುವಂಥದ್ದು. ಆದರೆ ಇದರ ಬಗ್ಗೆ ಈ ಗ್ಯಾರಂಟಿ ಯೋಜನೆಗಳು ಕೊನೆಗೊಳ್ಳಬೇಕು ಅಥವಾ ಅದು ನಡೆಯೋದಿಲ್ವಂತೆ, ಅದು ಮುಕ್ತಾಯ ಆಗುತ್ತಂತೆ, ಅದಕ್ಕೆ ದುಡ್ಡಿಲ್ಲ ಅಂತೆ, ಹಾಗೆ ಹೀಗೆ ತುಂಬ ಮಂದಿ ಅದರ ಬಗ್ಗೆ, ಅಂದರೆ ಅದು ಹಾಳಾಗಲಿ, ಜನರ ಮಧ್ಯೆ ಅದರ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರಲಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ನನಗನ್ಸುತ್ತೆ ಇದು ದುಷ್ಟತನದ ಪರಮಾವಧಿ ಅಂತ ಅನಿಸುತ್ತೆ. ಯಾಕೆಂತ ಹೇಳಿದರೆ ನಮ್ಮ ಜನರಿಗೆ, ನಮ್ಮ ಮಹಿಳೆಯರಿಗೆ ಅವ್ರು ಏನು ಈ ಹಿಂದಿನ ಒಂದು ಏನು ಕಷ್ಟ ಕಾಲ ಬಂದಿತ್ತು, ಕೋವಿಡಿಂದಾಗಿ ಆಗಿರಬಹುದು, ಜಿ ಎಸ್ ಟಿಯಿಂದಾಗಿ ಆಗಿರಬಹುದು, ನೋಟ್ ಬ್ಯಾನ್ ಆಗಿರಬಹುದು, ಆಮೇಲೆ ಬ್ಯಾ ಹಣದುಬ್ಬರ, ಕೊಳ್ಳುವ ಶಕ್ತಿ ಕಡಿಮೆ ಆಗಿದೆ, ಎಲ್ಲ ಕಷ್ಟಗಳಿಂದ ತುಂಬ ಸಂಕಷ್ಟದಲ್ಲಿದ್ದ ಜನರಿಗೆ ಒಂದು ಸ್ವಲ್ಪ ಸಹಾಯ ಮಾಡುವಂತಹ ಈ ಯೋಜನೆಗಳ ಬಗ್ಗೆ ಈ ರೀತಿ ಆಶಿಸೋದು ಬಹಳ ತಪ್ಪು. ಮೊದಲನೇದಾಗಿ ನಮ್ಮ ಸಂವಿಧಾನ ಹೇಳುವಂತಹ, ಸಂವಿಧಾನದ ಮೂವತ್ತೊಂಬತ್ತನೇ ವಿಧಿ ಹೇಳುವಂತಹ ಸಂಪತ್ತಿನ ಸಮಾನ ಹಂಚಿಕೆ ಏನಿದೆಯಲ್ಲ, ಅದರ ಒಂದು ಅಂಗವಾಗಿದೆ ಇದು. ಅದು ಸಂಪೂರ್ಣವಾಗಿ ಇಲ್ಲಿ ಸಂಪತ್ತಿನ ಸಮಾನ ಹಂಚಿಕೆ ಆಗೋದಿಲ್ಲ, ಅದರ ಒಂದು ಪಾರ್ಷಿಯಲ್ ಒಂದು ಕಾಣಿಕೆ ಅಂತ ನಾವು ಇದನ್ನು ಹೇಳ್ಬೋದು. ಅದರ ಹೊರತಾಗಿ ಇವಾಗ ಸಂವಿಧಾನವೇ ಹೇಳಬೇಕು ಅಂತ ಇಲ್ಲ, ಒಂದು ಮಾನವನ ಒಂದು ಸಾಮಾಜಿಕ ಬದ್ಧತೆ ಅಂತ ಇರ್ತದೆ. ಅಂದರೆ ನಾನು ಹೊಟ್ಟೆ ತುಂಬ ಉಣ್ಣುವಾಗ ನಮ್ಮ ಸಮಾಜದಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ, ಎಲ್ಲ ಹೊಟ್ಟೆ ತುಂಬ ಉಣ್ತಾ ಇದ್ದಾರಾ, ಹೇಗಿದ್ದಾರೆ ಅನ್ನುವಂಥ ಒಂದು ಕಾಳಜಿ, ಸಾಮಾಜಿಕ ಬದ್ಧತೆ ಏನಿದೆಯಲ್ಲ, ಅದರ ಒಂದು ಅಂಗವಾಗಿ ಕೂಡ ಈ ಯೋಜನೆಗಳನ್ನು ನಾವು ಒಂದು ಮೈತ್ರಿ ಭಾವದಿಂದ, ತುಂಬ ಕರುಣೆಯಿಂದ, ತುಂಬ ಗೌರವದಿಂದ ನೋಡಬೇಕಾಗ್ತದೆ ಅಂತಹ ಒಂದು ಯೋಜನೆಗಳು. ಆದರೆ ಇದರ ಬಗ್ಗೆ ಈ ಬಿ ಜೆ ಪಿಯ ಮಂದಿ, ತುಂಬ ಮಂದಿ ಬಿ ಜೆ ಪಿಯ ಮಂದಿ ಅಂತ ಅಥವಾ ಕೆಲವರು ಯಾರೋ ಕಟು ಟೀಕಾಕಾರರು ಏನು ಹೇಳ್ತಾರೆ, ಇದು ಅನುತ್ಪಾದಕ, ಇದು ಉಚಿತ, ಖಂಡಿತವಾಗ್ಲೂ ಅಲ್ಲ. ಇದನ್ನು ಅನುತ್ಪಾದಕ ಯೋಜನೆಗಳು ಅಂತ ಹೇಳೋದು ಬಹಳ ಅಮಾನವೀಯ ಆಗುತ್ತೆ. ಯಾಕಂತ ಹೇಳಿದರೆ ಇದನ್ನು ಬಳಸೋ ಜನರು ಕೋಟಿಗಟ್ಟಲೆ ತೆರಿಗೆ ಕಟ್ತಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಂಗ್ರಹ ಮಾಡೋ ಪ್ರತಿ ನೂರು ರೂಪಾಯಿ ಏನಿದೆಯಲ್ಲ, ಅದರ ಮೂರನೇ ಎರಡರಷ್ಟು ಮೊತ್ತ ಪರೋಕ್ಷ ತೆರಿಗೆಯಿಂದ ಬರುತ್ತೆ.
ನಮ್ಮ ರಾಜ್ಯದಲ್ಲಿ ಕೂಡ ಅಂದಾಜು ಏಯ್ಟಿ ಫೋರ್ ಪರ್ಸೆಂಟ್ ಜನಸಾಮಾನ್ಯರು ಕಟ್ಟುವ ತೆರಿಗೆಯಿಂದಲೇ ಬರೋದು. ನಮ್ಮ ಏನು ದುಡ್ಡು ಏನಿದೆಯಲ್ಲ ಅದು ಜನಸಾಮಾನ್ಯರ ದುಡ್ಡು ಅದು. ಹಾಗಾಗಿ ಇದನ್ನು ಉಚಿತ ಯೋಜನೆಗಳು ಅಂತ ಹೇಳೋದು ಅದು ಒಂಥರ ಅದ ಅದ ಅದರ ಅದನ್ನು ನಾವು ಡಿಗ್ರೇಡ್ ಮಾಡಿದಂಗೆ, ಅದು ಕಲ್ಯಾಣ ರಾಜ್ಯದ ಒಂದು ಅಂಶ ಅಂತ ನಾವು ಹೇಳ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ತುಂಬ ಮಂದಿ ಹೇಳ್ತಾರೆ ರಾಜ್ಯದ ಬೊಕ್ಕಸ ಇದರಲ್ಲಿ ಬರಿದಾಯಿತು, ಎಲ್ಲ ಹಣ ಖಾಲಿ ಆಗ್ತದೆ, ಹಾಗೆ ಹೀಗೆಲ್ಲ ಹೇಳ್ತಾ ಇದ್ದಾರೆ. ನಿಜ ಹೇಳಬೇಕಂದ್ರೆ ನಾವು ಪ್ರಶ್ನೆ ಮಾಡಬೇಕಾಗಿರುವಂಥದ್ದು ನಮ್ಮ ರಾಜ್ಯದ ತೆರಿಗೆ ವಿಚಾರ ಹೇಗಿದೆ ಅಂತ ಹೇಳಿದರೆ, ನಮ್ಮ ರಾಜ್ಯದ ಅಭಿವೃದ್ಧಿಯ ಬಹುತೇಕ ಜವಾಬ್ದಾರಿ ಏನು ನಮ್ಮ ರಾಜ್ಯಕ್ಕೆ ಏನಿರ್ತದಲ್ಲ, ನಮ್ಮ ತೆರಿಗೆಯ ಮೂರನೇ ಒಂದು ಭಾಗದಷ್ಟು ಮಾತ್ರ ನಮಗೆ ತೆರಿಗೆ ಸಂಗ್ರಹಕ್ಕೆ ಅವಕಾಶ ಇರ್ತದೆ. ಆದರೆ ಕೇಂದ್ರಕ್ಕೆ ಅದಕ್ಕೆ ಕಡಿಮೆ ಜವಾಬ್ದಾರಿ, ಮೂರನೇ ಎರಡರಷ್ಟು ಅಂಶ ಕೇಂದ್ರಕ್ಕೆ ಹೋಗ್ತದೆ. ಒಂದು ಸರಳವಾಗಿ ಹೇಳಬೇಕಂದ್ರೆ ಪ್ರತಿ ಒಂದು ರೂಪಾಯಿ ಏನು ರಾಜ್ಯಗಳು ಕೇಂದ್ರಕ್ಕೆ ಕೊಡ್ತಾವಲ್ಲ, ಸೊ ಹಾಗೆ ಕೊಟ್ಟಾಗ ಉತ್ತರ ಪ್ರದೇಶಕ್ಕೆ ನೀಡುವಂತಹ ದುಡ್ಡು ಒಂದು ರೂಪಾಯಿ ಎಪ್ಪತ್ತು ಪೈಸೆ ಆದರೆ ನಮಗೆ ಸಿಗುವಂಥದ್ದು ಬರೇ ನಲವತ್ತೆಂಟು ಪೈಸೆ. ಇಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗಿರುವಂಥದ್ದು ಜನರಿಗೆ ಕೊಡುವಂತಹ ಯೋಜನೆಗಳ ಬಗ್ಗೆ ಅಲ್ಲ, ರಾಜ್ಯದ ತೆರಿಗೆ ವ್ಯವಸ್ಥೆ ಹೇಗಿದೆ ಅಂತ ನಾವು ನೋಡೋಣ. ನಮ್ಮ ರಾಜ್ಯದ ಜವಾಬ್ದಾರಿಯ ಬಹಳ ದೊಡ್ಡ ಜವಾಬ್ದಾರಿ ನಮ್ಮ ರಾಜ್ಯದಾಗಿರ್ತದಲ್ಲ, ಆದರೆ ನಮಗೆ ತೆರಿಗೆಯಲ್ಲಿ ಇರುವಂಥದ್ದು ಬರೀ ಮೂರನೇ ಒಂದು ಭಾಗದಷ್ಟು ಮಾತ್ರ. ಆದರೆ ಕೇಂದ್ರಕ್ಕೆ ಎರಡು ಭಾಗದಷ್ಟು, ಮೂರನೇ ಎರಡು ಭಾಗದಷ್ಟು ತೆರಿಗೆ ಸಂಗ್ರಹ ಹೋಗ್ತದೆ. ಹಾಗೆಯೇ ಆ ತೆರಿಗೆ ನಾವು ಕೊಟ್ಟಿರೋದನ್ನು ರಿಟರ್ನ್ ಕೊಡಬೇಕಾದ್ರೆ ರಾಜ್ಯದಿಂದ ಕೇಂದ್ರಕ್ಕೆ ಹೋಗುವ ಪ್ರತಿಯೊಂದು ರೂಪಾಯಿ ತೆರಿಗೆಗೆ ಉತ್ತರ ಪ್ರದೇಶ ಒಂದು ರೂಪಾಯಿ ಎಪ್ಪತ್ತು ಪೈಸೆ ತಿರುಗಿ ಪಡೆದ್ರೆ, ನಾವು ಒಂದು ರೂಪಾಯಿ ಕೊಟ್ಟರೆ ನಮಗೆ ಸಿಗೋದು ಬರೀ ನಲವತ್ತೇಳು ಪೈಸೆ ಮಾತ್ರ. ಸೊ ಈ ಒಂದು ಭೇದದ ಬಗ್ಗೆ ನಾವು ಯೋಚನೆ ಮಾಡಬೇಕಾಗ್ತದೆ. ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕರ್ನಾಟಕದ ಒಂದು ಬಜೆಟ್ ಮೂರು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ. ಈ ಬಜೆಟ್ನ ಸಂಪೂರ್ಣ ದುಡ್ಡು ಯಾರ್ದು? ನಮ್ಮ ರಾಜ್ಯದ ಜನರದೇ ಅಲ್ವಾ? ಹಾಗಿದ್ದಾಗ ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಹಣಕಾಸು ವರ್ಷದಲ್ಲಿ ಗ್ಯಾರಂಟಿಗಳಿಗಾಗಿ ಅಂದಾಜು ಒಂದು ಮೂವತ್ತು ಸಾವಿರ ಕೋಟಿ ರೂಪಾಯಿ ತಗಲುತ್ತದೆ ಅಂತ ನಮ್ಮ ಹಣಕಾಸು ಇಲಾಖೆ ಖಚಿತಪಡಿಸಿದೆ. ಸೊ ಇಂಥ ಸಂದರ್ಭದಲ್ಲಿ ಕರ್ನಾಟಕ ವಾರ್ಷಿಕ ನಾಲ್ಕು ಲಕ್ಷ ಕೋಟಿ ರೂಪಾಯಿ ತೆರಿಗೆ ಸಂಗ್ರಹಿಸಿ ಕೊಡ್ತಾ ಇದೆಯಲ್ಲ, ನಮಗೆ ಸಿಗ್ತಾ ಇರೋದೆಷ್ಟು? ಬರೇ ಐವತ್ತು ಸಾವಿರ ಕೋಟಿ ರೂಪಾಯಿಗಳು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಹೇಳ್ತಾ ಇದ್ದಾರೆ. ಆಯಿತಾ? ಒಂದು ವೇಳೆ ನಮ್ಮ ಉಳಿದ ಮೂರುವರೆ ಲಕ್ಷ ರೂಪಾಯಿ ಕೋಟಿ ಏನಾದರೂ ನಮಗೆ ಸಿಕ್ಕರೆ ಆಯಿತು, ಅಷ್ಟು ಪೂರ್ತಿ ಕೊಡಲಿಕ್ಕಾಗೋದಿಲ್ಲ, ಅದರ ಅರ್ಧ ಒಂದು ಮುಕ್ಕಾಲು ಲಕ್ಷ ಲಕ್ಷ ಕೋಟಿ ಆದರೂ ಸಿಕ್ಕರೆ ಅಥವಾ ಕಾಲು ಭಾಗ ಬಂದ್ರೂ ಎಷ್ಟು ಚೆನ್ನಾಗಿ ಆಡಳಿತ ಮಾಡಬಹುದು, ಎಷ್ಟು ಚೆನ್ನಾಗಿ ಯೋಜನೆಗಳನ್ನು ಇನ್ನಷ್ಟು ವಿಸ್ತರಿಸ್ಬೋದು. ಇವಾಗ ಬರೇ ಏನು ಮಹಿಳೆಯರಿಗೆ ಮಾತ್ರ ಕೊಡ್ತಾ ಇದ್ದಾರೆ ಶಕ್ತಿ ಯೋಜನೆ, ಗಂಡಸರಿಗೂ ಕೊಡ್ಬೋದು. ಮಹಿಳೆಯರಿಗೆ ಮಾತ್ರ ಎರಡು ಸಾವಿರ ರೂಪಾಯಿ ಹೋಗ್ತದೆ, ಗಂಡಸರಿಗೂ ಕೊಡ್ಬೋದು. ಆದರೆ ಇಲ್ಲಿ ಎಷ್ಟು ದುಡ್ಡು ವೇಸ್ಟ್ ಆಗ್ತಾ ಇದೆ, ಎಷ್ಟು ದುಡ್ಡು ಕೇಂದ್ರಕ್ಕೆ ಹೋಗ್ತಾ ಇದೆ, ನಮಗೆ ತಿರುಗಿ ಎಷ್ಟು ಬರ್ತಾ ಇದೆ, ಯಾರು ಯಾವುದ್ರ ಬಗ್ಗೆನೂ ಮಾತಾಡೋದಿಲ್ಲ. ಒಂದೇ ಉಚಿತ ಕೊಡ್ತಾ ಇದ್ದಾರೆ, ಉಚಿತ ಕೊಡ್ತಾ ಇದೆ, ರಾಜ್ಯ ಫುಲ್ ಬರ್ಬಾದಾಗ್ತಾ ಇದೆ, ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ, ಹೋದಲ್ಲಿ ಬಂದಲ್ಲಿ ಇದನ್ನ ಹೇಳ್ಕೊಂಡು ನಡೀತಾ ಇದ್ದಾರಲ್ಲ, ಇದು ನ್ಯಾಯನಾ? ಹಾಗೇನೆ ತುಂಬ ಮಂದಿ ಹೇಳ್ತಾರೆ ನಾವು ತೆರಿಗೆ ಕೊಡ್ತೀವಿ, ಸುಮ್ಮನೆ ಬರ್ತಾ ಇಲ್ಲ, ಇದೆಲ್ಲ ನಮ್ಮ ತೆರಿಗೆಯಿಂದ ಬರ್ತಾ ಇರೋದು. ಯಾಕೆ ಲಾಸ್ಟ್ ಮೇವರೆಗೂ ಇತ್ತಲ್ವಾ ಬಿ ಜೆ ಪಿ ಸರ್ಕಾರ, ಆವಾಗ ನೀವೆಲ್ಲ ತೆರಿಗೆ ಪೇ ಮಾಡ್ತಾ ಇರ್ಲಿಲ್ವಾ? ಆ ತೆರಿಗೆ ಪೇ ಮಾಡ್ತಾ ಇರುವಾಗಲ ಅವರೇನಾದರೂ ಈ ರೀತಿಯ ಯೋಜನೆಗಳನ್ನು ಕೊಡ್ತಾ ಇದ್ರ? ಆ ರೀತಿ ಏನಾದರೂ ನಿಮ್ಗೇನಾದರೂ ಸಹಾಯ ಆಗಲಿ ಅಂತ ಯಾವುದಾದ್ರೂ ಜನ ಜನಪರವಾದಂತಹ ಯೋಜನೆಗಳನ್ನ ತಂದಿದ್ರ? ಆವಾಗಲೂ ತೆರಿಗೆ ಕೊಡ್ತಾ ಇದ್ರಿ. ಬಟ್ ತೆರಿಗೆ ಯಾವಾಗಲೂ ನಮಗೆ ಕೊಡೋದು ಕಡ್ಡಾಯ ಇದೆ. ಬಟ್ ರಿಟರ್ನ್ ಇನ್ ರಿಟರ್ನ್ ಸರ್ಕಾರಗಳು ಏನು ತನ್ನ ಪ್ರಜೆಗಳಿಗೆ ಕೊಡ್ತದೆ ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಇದು ನಾನು ಹೇಳ್ತಾ ಇರುವಂಥದ್ದು ಆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಾವು ತೋರಿಸಬೇಕಾಗಿರುವಂತಹ, ನಾವು ನೋಡಬೇಕಾಗಿರುವಂಥ ಒಂದು ನೋಟದ ಬಗ್ಗೆ. ಇನ್ನೊಂದು ವಿಚಾರ, ತುಂಬ ಮಂದಿ ಬಹಳ ದುಷ್ಟ ಮನಸ್ಥಿತಿಯವರು, ನಾನು ನಿಜವಾಗ್ಲೂ ಹೇಳ್ತೀನಿ, ಯಾಕಂತ ಹೇಳಿದ್ರೆ ರಾಜಕೀಯದಲ್ಲಿ ಬೇರೆ ಎಲ್ಲ ಸುಳ್ಳುಗಳು, ಆರೋಪಗಳು, ಪ್ರತ್ಯಾರೋಪಗಳು ಇರ್ತದೆ. ಆದರೆ ಈ ಯೋಜನೆಗಳ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದಾಗ ಬಹಳ ಬಹಳ ಮನಸ್ಸು ನೋಯುತ್ತೆ. ಯಾಕಂತ ಹೇಳಿದರೆ ಒಂದು ಪ್ರಭುತ್ವ ಯಾವಾಗಲೂ ತನ್ನ ಜನರಿಗೋಸ್ಕರ, ತನ್ನ ನಾಗರಿಕರಿಗೋಸ್ಕರ, ಅವರ ಒಂದು ಲೈಫ್ನ ಒಂದು ಅಪ್ಲಿಫ್ಟ್ಮೆಂಟ್, ಅವರ ಜೀವನ ಚೆನ್ನಾಗಾಗಿರಲಿ ಅಂತಹ ಕೆಲವೊಂದು ಯೋಜನೆಗಳನ್ನು ತಂದಾಗ, ಅದು ವಿಶೇಷವಾಗಿ ಬಡ ಜನರಿಗೋಸ್ಕರ ತಂದಂತಹ ಯೋಜನೆಗಳ ಬಗ್ಗೆ ಅದು ಹಾಳಾಗ್ಲಿ ಅಂತ ಬಯಸೋದಿದೆಯಲ್ಲ, ಅದು ಅಟ್ಟರ್ಲಿ ನಾನ್ಸೆನ್ಸ್, ಅದು ತುಂಬ ತುಂಬ ಕ್ರುಯಾಲಿಟಿ, ಕ್ರೂರತೆ ಅಂತ ನಾನು ಅಂದ್ಕೋತೀನಿ. ಓಕೆ, ಇನ್ನೊಂದು, ಈ ಗ್ಯಾರಂಟಿ ಯೋಜನೆಗಳು ಸುಳ್ಳು ಅಂತ ಈ ಬಿ ಜೆ ಪಿಯ ತುಂಬ ಮಂದಿ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ನಿಜವಾಗ್ಲೂ ಈ ಗ್ಯಾರಂಟಿ ಯೋಜನೆಗಳು ಸುಳ್ಳ? ಮೊದಲನೇದಾಗಿ ಒಂದೊಂದೇ ನೋಡ್ತಾ ಬರೋಣ. ಗೃಹಜ್ಯೋತಿ ಯೋಜನೆ. ಇವಾಗ ಈ ಗೃಹಜ್ಯೋತಿ ಯೋಜನೆಯಲ್ಲಿ ಜನರಿಗೆ ಎಷ್ಟು ಹೆಲ್ಪ್ ಆಗಿದೆ ಅಂತ ಹೇಳಿದರೆ, ಒಂದು ಪಾಯಿಂಟ್ ಐವತ್ತಾರು ಕೋಟಿ ಕುಟುಂಬಗಳಿಗೆ ಉಚಿತ ವಿದ್ಯುತ್ ನೀಡಲಾಗ್ತಾ ಇದೆ. ಈ ಯೋಜನೆಗೆ ಒಟ್ಟು ಹನ್ನೆರಡು ಸಾವಿರದ ಮೂವತ್ತೆಂಟು ಕೋಟಿ ರೂಪಾಯಿ ಅನುದಾನ ನಿಗದಿಯಾಗಿದೆ. ಅದರಲ್ಲಿ ಎರಡು ಸಾವಿರದ ಒಂಬೈನೂರು ಕೋಟಿ ಅನುದಾನ ಅದಾಗಲೇ ಬಿಡುಗಡೆ ಕೂಡ ಆಗಿದೆ. ಇನ್ನೊಂದು ವಿಚಾರ ನಿಮಗೆ ಹೇಳಬೇಕು, ತುಂಬ ತುಂಬ ಮುಖ್ಯವಾಗಿರುವಂಥದ್ದು, ಎರಡು ಸಾವಿರದ ಇಪ್ಪತ್ತ ಎರಡಕ್ಕೆ ಹೋಲಿಸಿದರೆ ಪ್ರಸ್ತುತ ರಾಜ್ಯದಲ್ಲಿ ವಿದ್ಯುತ್ ಬೇಡಿಕೆ ಪ್ರಮಾಣ ಐವತ್ತೈದು ಪರ್ಸೆಂಟ್ ಜಾಸ್ತಿ ಆಗಿದೆ. ಒಂದು ಯೋಚನೆ ಮಾಡಿ, ಈ ವಿದ್ಯುತ್ ಐವತ್ತೈದು ಪರ್ಸೆಂಟ್ ಜಾಸ್ತಿ ಆಗಿದೆ ಅಂತ ಅಂದರೆ ಅದರ ಅರ್ಥ ಆ ವಿದ್ಯುತ್ತನ್ನು ಬಳಸ್ತಾ ಇರೋರು ಬಡವರು. ಯಾಕಂತ ಹೇಳಿದ್ರೆ ಶ್ರೀಮಂತರಿಗಂತೂ ಯಾವುದೇ ಫ್ರೀ ಸಿಗ್ತಾ ಇಲ್ಲ. ಇನ್ನೂರು ಯೂನಿಟ್ಗಳು ಅಲ್ಲಿ ಒಂದು ಸೀಲಿಂಗ್ ಲಿಮಿಟ್ ಇದೆ, ಅದರ ಒಳಗಿದ್ದು ಕೂಡ ಐವತ್ತೈದು ಪರ್ಸೆಂಟ್ನ ಬೇಡಿಕೆ ಜಾಸ್ತಿ ಆಗಿದೆ ಅಂತ ಹೇಳಿದರೆ ಖಂಡಿತವಾಗಲೂ ಅದರ ಒಂದು ಸಕ್ಸಸ್ ರೇಟ್ ಎಲ್ಲಿಗೆ ತಲುಪಿದೆ ಈ ಯೋಜನೆಗಳು ಗಮನವಿಟ್ಟು ನೋಡಬೇಕಾಗತ್ತೆ. ಸೊ ಈ ಬೇಡಿಕೆಯಿಂದಾಗಿ, ಆ ಕಾರಣದಿಂದ ನಾವೊಂದು ದ್ವಿಪಕ್ಷೀಯ ವಿದ್ಯುತ್ ಖರೀದಿ ಒಪ್ಪಂದ ಮಾಡಿ ಪಂಜಾಬ್ ಮತ್ತು ಯು ಪಿ ರಾಜ್ಯಗಳಿಂದ ವಿದ್ಯುತ್ ಖರೀದಿಗೆ ಸಹಿ ಕೂಡ ಹಾಕಿದೆ. ನಾವು ಅಲ್ಲಿಂದ ವಿದ್ಯುತ್ ಖರೀದಿ ಮಾಡ್ತಾ ಇದ್ದೀವಿ. ಹಾಗೆಯೇ ಇನ್ನೊಂದು ಗೃಹಲಕ್ಷ್ಮಿ ಯೋಜನೆ. ಈ ಗೃಹಲಕ್ಷ್ಮಿ ಯೋಜನೆ ಅಂತೂ ನೋಡಿ, ಆ ಮಹಿಳೆಯರಿಗೆ ಒಂದು ದುಡ್ಡು ಸಿಗೋದಿದೆಯಲ್ಲ, ಒಂದು ಎರಡು ಸಾವಿರ ರೂಪಾಯಿ ಸಿಗೋದಿದೆಯಲ್ಲ, ಎಷ್ಟು ದೊಡ್ಡ ಒಂದು ಶಕ್ತಿ ಕೊಡುತ್ತೆ. ಪ್ರತಿಯೊಂದು ಸಣ್ಣ ವಿಚಾರಕ್ಕೂ ಗಂಡಿನ ಮುಂದೆ ಕೈ ಚಾಚುವಂತಹ, ಅಥವಾ ತನ್ನ ಒಂದು ತಿಂಗಳ ಸಂಬಳದಲ್ಲಿ ಗೊತ್ತು, ಬಡವ ಮಧ್ಯಮ ವರ್ಗದವರ ಕಷ್ಟ ಕಾರ್ಪಣ್ಯಗಳು ಗೊತ್ತಿದ್ದವ್ರಿಗೆ ಏನು ವಿವರಿಸಬೇಕಾಗಿಲ್ಲ. ಅಲ್ಲಿ ಸಂಬಳ ಬರ್ತಾ ಇದ್ದಂಗೆ ಅಥವಾ ಏನೋ ಒಂದು ದುಡಿಮೆ ಬರ್ತಾ ಇದ್ದಂಗೆನೆ ಅಲ್ಲಿ ಕರೆಂಟ್ ಬಿಲ್ ಕೊಡೋದು, ಅದು ಕೊಡೋದು, ಇದು ಕೊಡೋದು, ಏನು ಮೆಡಿಕಲ್ ಆಗಿರ್ಬೋದು, ಮಕ್ಕಳ ಬಸ್ ಫೀಸ್ ಆಗಿರ್ಬೋದು, ಸ್ಕೂಲ್ ಫೀಸ್ ಆಗಿರ್ಬೋದು, ಹಾಲಿಂದು ಎಲ್ಲ ಎಷ್ಟೆಲ್ಲ ಇರ್ತದಲ್ವ, ಅಂಥವ್ರಿಗೊಂದು ಎರಡು ಸಾವಿರ ರೂಪಾಯಿ ಕೊಟ್ಟಾಗ ಎಷ್ಟು ದೊಡ್ಡ ಒಂದು ನಿರಾಳತೆಗೆ ಕಾರಣ ಆಗ್ತದೆ. ಸೊ ಅಂತಹ ಒಂದು ಯೋಜನೆ, ಆ ಒಂದು ಸಹಾಯಧನ ಏನಿದೆಯಲ್ಲ, ಖಂಡಿತವಾಗ್ಲೂ ನಮ್ಮ ಒಂದು ಮಹಿಳೆಯರಿಗೊಂದು ಪುನಶ್ಚೇತನ ಅಂತ ಹೇಳ್ಬೋದು. ಸರ್ಕಾರ ಇದಕ್ಕೆ ಇಪ್ಪತ್ತ ನಾಲ್ಕು ಸಾವಿರ ಕೋಟಿ ನಿಗದಿ ಮಾಡಿದೆ. ಅದಾಗಲೇ ತೊಂಬತ್ತೊಂಬತ್ತು ಲಕ್ಷದ ಐವತ್ತೆರಡು ಸಾವಿರ ಮಹಿಳೆಯರ ಖಾತೆಗೆ ಹಣ ಜಮೆ ಕೂಡ ಆಗಿದೆ. ಈ ಯೋಜನೆಗೆ ಒಟ್ಟು ಹದಿನೇಳು ಸಾವಿರದ ಐನೂರು ಕೋಟಿ ಅನುದಾನ ಮೀಸಲಾಗಿದ್ದು, ಹನ್ನೊಂದು ಸಾವಿರದ ಇನ್ನೂರು ಕೋಟಿ ಅನುದಾನ ಸರ್ಕಾರದಿಂದ ಬಿಡುಗಡೆಯಾಗಿದೆ. ಸೊ ಇದು ತುಂಬ ಖುಷಿಯ ವಿಚಾರ, ಆ ಮಹಿಳೆಗೆ ಶಕ್ತಿ ನೀಡುವಂಥದ್ದು. ಹಾಗೆಯೇ ಇನ್ನೊಂದು ನಮ್ಮ ಬಹಳ ದೊಡ್ಡ ಅತ್ಯಂತ ಯಶಸ್ವಿ ಯೋಜನೆ ಶಕ್ತಿ ಯೋಜನೆ. ನಮ್ಮ ಸರ್ಕಾರ ಒಂದು ಹದಿನೈದು ದಿವಸಗಳಲ್ಲೇ ಬಂದಂತಹ ಈ ಶಕ್ತಿ ಯೋಜನೆ ಏನಿದೆಯಲ್ಲ, ಇದು ಒಂದು ಸೂಪರ್ ಸಕ್ಸಸ್ ಯೋಜನೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ನಿತ್ಯ ಸರಾಸರಿ ಅರವತ್ತು ಲಕ್ಷದ ರೀತಿಯಲ್ಲಿ ಒಟ್ಟು ತೊಂಬತ್ತೇಳು ಕೋಟಿ ಉಚಿತ ಪ್ರಯಾಣ ಆಲ್ರೆಡಿ ಮಾಡಿ ಆಗಿದೆ. ತನ್ನ ಉಚಿತ ಬಸ್ ಟಿಕೆಟ್ ಬಸ್ ಟಿಕೆಟ್ ನಾನು ಕೊಡಲಿಕ್ಕಿಲ್ಲ ಅನ್ನುವಂಥ ಒಂದು ಕಲ್ಪನೆ ಇದೆಯಲ್ಲ, ಹೆಣ್ಮಕ್ಳಿಗೆ ಹೆಚ್ಚಿನ ಒಂದು ಸ್ವಾತಂತ್ರ್ಯದ ಒಂದು ಇದನ್ನು ಕೊಡುತ್ತೆ, ಶಕ್ತಿಯನ್ನು ಕೊಡುತ್ತೆ. ತನ್ನ ಮಕ್ಕಳಿಗಾಗಲಿ, ಒಬ್ಬ ಮಹಿಳೆ ತಾನು ಒಂದು ಎಲ್ಲೋ ಕೆಲಸಕ್ಕೆ, ಗಾರ್ಮೆಂಟ್ ಕೆಲಸಕ್ಕೆ ಹೋಗೋ ಒಬ್ಬ ಮಹಿಳೆ ಆಗಿರಲಿ, ತನ್ನ ತನಗಿಬ್ಬರು ಹೆಣ್ಮಕ್ಳಿದ್ರೆ ಆ ಮಕ್ಕಳಿಗೆ ಒಂದು ಫೀಸ್ ಕೊಡಲಿಕ್ಕಿಲ್ಲ, ಬಸ್ ಟಿಕೆಟ್ ಕೊಡಲಿಕ್ಕಿಲ್ಲ ಅನ್ನುವಂಥ ಕಲ್ಪನೆ ಆಗಲಿ, ತುಂಬ ರಿಲ್ಯಾಕ್ಸೇಷನ್ ಆಗುವಂಥದ್ದು ಆಯಿತಾ. ಹಾಗಾಗಿ ಎಲ್ಲರೂ ಈ ಶಕ್ತಿ ಯೋಜನೆ ಬಗ್ಗೆ ಏನು ಅವಹೇಳನ ಮಾಡ್ತಾ ಇದ್ರು ಗೊತ್ತಾ, ನೋಡೋಕ್ಕೆ ಬೇಜಾರಾಗ್ತಾ ಇತ್ತು, ಎಷ್ಟು ಕೆಟ್ಟದಾಗಿ ಜೋಕ್ ಮಾಡ್ತಾ ಇದ್ರು. ಇವಾಗ ಬಿ ಜೆ ಪಿ ಅವಧಿಯಲ್ಲಿ ನಷ್ಟದಲ್ಲಿದ್ದಂತಹ ಈ K S R T C ನಾಲ್ಕು ವಲಯಗಳು ಕೂಡ ಪ್ರಸ್ತುತ ಲಾಭದಲ್ಲಿ ನಡೀತಾ ಇದ್ದಾವೆ. ಒಂದು ಸಾವಿರಕ್ಕೂ ಹೆಚ್ಚು ಹೊಸ ಬಸ್ಗಳನ್ನು ನಾವು ಖರೀದಿ ಮಾಡ್ತಾ ಇದ್ದೀವಿ. ಸಿಬ್ಬಂದಿ ವೇತನ ಕೂಡ ಎಲ್ಲ ಕಾಲ ಕಾಲಕ್ಕೆ ಚೆನ್ನಾಗಿ ನಡೀತಾ ಇದೆ. ಎಕಾನಮಿ ಹೇಗೆ ಅಲ್ಲಿ ಜನರೇಟ್ ಆಗ್ತಾ ಇದೆ ಅನ್ನೋದನ್ನು ನೋಡಬೇಕು. ಇನ್ನೊಂದು ಈ ಇನ್ನೊಂದು ಇದು ನಾನು ಸ್ವ ಸ್ವಯಂ ಆಗಿ ಹೇಳುವಂಥದ್ದು, ಈ ಶಕ್ತಿ ಯೋಜನೆಯಲ್ಲಿ ಸಂಚಾರದ ಸ್ವಾತಂತ್ರ್ಯ ಏನು ಸಿಕ್ಕಿದೆಯಲ್ಲ, ಅದನ್ನು ಮತ್ತೆ ಅದು ಎಕಾನಮಿ ಕಡೆಗೆ, ಅವರು ದುಡಿಯುವ ಕಡೆಗೆ ಹೋಗುವ ರೀತಿಯಲ್ಲಿ ನಾವು ಮತ್ತಷ್ಟು ಹೊಸ ಯೋಜನೆಗಳನ್ನು ಮುಂದಿನ ದಿವಸಗಳಲ್ಲಿ ನಾವು ಮಾಡಬೇಕು ಅಂತ ನಾನು ಆಶಯಿಸ್ತೀನಿ. ಯಾಕಂತ ಹೇಳಿದರೆ ಆ ಸಂಚಾರದ ಸ್ವಾತಂತ್ರ್ಯವು ಅವರಿಗೆ ಮತ್ತಷ್ಟು ಹೆಚ್ಚಿನ ಆರ್ಥಿಕ ಸ್ವಾತಂತ್ರ್ಯಕ್ಕೆ ಕಾರಣವಾಗುವಂತಹ ಒಂದು ಫೌಂಡೇಶನ್ ಇದು. ಹಾಗೆಯೇ ಇನ್ನೊಂದು ನಮ್ಮದು ಯುವ ನಿಧಿ ಯೋಜನೆ ಅದಾಗಲೇ ಲಾಂಚ್ ಆಗ್ತಾ ಇದೆ. ಪದವೀಧರ ಹುಡುಗರಿಗೆ, ಏನು ಕಲಿ ಕಲಿತ ಹುಡುಗರಿಗೆ ಅವರೊಂದು ಉದ್ಯೋಗ ಪಡೆದುಕೊಳ್ಳುವಷ್ಟು ಹೊತ್ತಿನಲ್ಲಿ ಅವ್ರಿಗೊಂದು ಸಣ್ಣ ಒಂದು ಸಹಾಯ, ನಿರುದ್ಯೋಗಿಗಳಿಗೆ ಮಾಸಿಕ ಮೂರು ಸಾವಿರ, ಡಿಪ್ಲೊಮಾ ಆಗಿ ನಿರುದ್ಯೋಗದಲ್ಲಿರುವವರಿಗೆ ಒಂದು ಸಾವಿರದ ಐನೂರು ರೂಪಾಯಿ ನಿರುದ್ಯೋಗ ಭತ್ಯೆ ಕೊಡುವಂಥದ್ದು. ಇದೆಲ್ಲದಕ್ಕೂ ಒಂದು ಮೂರು ಸಾವಿರದ ಆರುನೂರು ಕೋಟಿ ಆಲ್ರೆಡಿ ನಿಗದಿ ಮಾಡಿದ್ದು, ಪ್ರಸಕ್ತ ಸಾಲಿನಲ್ಲಿ ಒಂದು ನಾಲ್ಕೂವರೆ ಲಕ್ಷ ಯುವಜನರಿಗೆ ಇದರಿಂದ ಸಹಾಯ ಆಗಬಹುದು. ಸೊ ಇಷ್ಟೆಲ್ಲ ಒಂದು ಜನರಿಗೆ, ಅಂದರೆ ಮಹಿಳೆಯರಿಗಾಗಿರಬಹುದು, ಅವರ ಹೆಣ್ಣು ಮಕ್ಕಳಿಗೆ ಆಗಿದ್ದಿರಬಹುದು, ಅಥವಾ ಒಂದು ವಿದ್ಯುತ್ ಫ್ರೀ ಕೊಡುವಂಥದ್ದಾಗಿರ್ಬೋದು, ಯುವಕರಿಗೆ ಕೊಡು ಕೊಡುವಂತಾಗಿರ್ಬೋದು, ಇಂತಹ ಒಳ್ಳೆಯ ಒಂದು ಯೋಜನೆಗಳ ಬಗ್ಗೆ, ಜನರಿಗೆ ನಿಜವಾಗ್ಲೂ ಒಂದು ಜನಸ್ನೇಹಿಯಾದಂತಹ ಯೋಜನೆಗಳ ಬಗ್ಗೆ ಕೆಡುಕು ಯೋಚನೆ ಮಾಡೋದು ಮಹಾಪಾಪಕರ ಅಂಶ ಅಂತ ನಾನು ಹೇಳ್ತೀನಿ. ನಾವು ಪ್ರಶ್ನೆ ಮಾಡಬೇಕಾಗಿರೋದು ಏನು ಗೊತ್ತಾ? ಮೊದಲು ನಮ್ಮ ತೆರಿಗೆ ಹಣ ನಮಗೆ ಹೇಗೆ ಬರ್ತಾ ಇದೆ, ನಮ್ಮ ತೆರಿಗೆ ನಮ್ಗೆ ನಿಜವಾಗ್ಲೂ ಸಿಗ್ತಾ ಇದೆಯಾ? ಸೆಂಟ್ರಲ್ಗೆ ಹೋದ ತೆರಿಗೆ ಏನು ನಮ್ಗೆ ರಿಟರ್ನ್ ಸಿಗ್ತಾ ಇದೆ? ಹಾಗೆಯೇ ನಾವು ಈ ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡೋದ್ರ ಬಗ್ಗೆ ಕುಹಕ ಆಡ್ತೀವಲ್ಲ, ಕಳೆದ ಒಂಬತ್ತು ವರ್ಷಗಳಲ್ಲಿ ನಮ್ಮ ದೇಶದ ಎಲ್ಲ ಬ್ಯಾಂಕ್ಗಳಲ್ಲಿ ಮಾಡಿರುವಂಥ ರೈಟ್ ಆಫ್ ಮಾಡಿರೋ ಸಾಲಗಳು ಎಷ್ಟು ಗೊತ್ತಾ? ಹದಿನಾಲ್ಕು ಪಾಯಿಂಟ್ ಐವತ್ತಾರು ಲಕ್ಷ ಕೋಟಿ. ಅದರ ಫಲಾನುಭವಿಗಳು ಯಾರು ಅಂತ ಕೇಳಿದರೆ ಹಣಕಾಸು ಸಚಿವಾಲಯ ಕೂಡ ಉತ್ತರ ಕೊಡ್ತಾ ಇಲ್ಲ. ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಬಹಳ ಬಹಳ ದೊಡ್ಡ ಉದ್ಯಮಗಳು, ಉದ್ಯಮದಾರರೇ ಇದರ ಫಲಾನುಭವಿಗಳಾಗಿರ್ತಾರೆ. ಅದರ ಬಗ್ಗೆ ಮಾತನಾಡದೇ ಇರುವಂತಹ ಈ ಬಿ ಜೆ ಪಿ ನಾಯಕರಾಗಿರಲಿ, ಹಲವಾರು ಮೀಡಿಯಾದ ವ್ಯಕ್ತಿಗಳಾಗಿರಲಿ, ನಿಜವಾಗ್ಲೂ ಇವ್ರಿಗೆ ಮನುಷ್ಯತ್ವ ಅನ್ನೋದು ಇದೆಯಾ? ನಿಜವಾಗ್ಲೂ ಮನುಷ್ಯತ್ವ ಅನ್ನೋದಿದೆಯಾ? ತೆರಿಗೆ ಸಂಗ್ರಹದ ಬಗ್ಗೆ ಮಾತಾಡಲ್ಲ, ಎಷ್ಟು ಎನ್ ಪಿ ಎ ಅಂತ ಇವರು ಎಷ್ಟು ಘೋಷಿಸ್ಕೊಂಡಿದ್ದಾರೆ, ರೈಟ್ ಆಫ್ ಎಷ್ಟು ಮಾಡ್ತಾ ಇದ್ದಾರೆ, ಇದ್ಯಾವುದ್ರ ಬಗ್ಗೆನೂ ಮಾತಾಡಲ್ಲ. ಒಟ್ಟಿನಲ್ಲಿ ಇದು ಮಾತ್ರ ನಾಶ ಆಗಬೇಕು. ಎಂತಹ ಒಂದು ಕ್ರೂರತನ ಇದು! ಜನರಿಗೆ ಸಹಾಯವಾಗುವಂತಹ ಇಂಥ ಯೋಜನೆಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ಖಂಡಿತವಾಗ್ಲೂ ಬಹಳ ಅನ್ಯಾಯದ ಕೆಲಸ, ಸತ್ಯದ ಮೇಲೆ ಒಂದು ತ ಸತ್ಯದ ತಲೆಯ ಮೇಲೆ ಹೊಡೆದ ರೀತಿಯ ಕೆಲಸ. ಹಾಗಾಗಿ ಇಂತಹ ಕೆಲಸಕ್ಕೆ ಯಾರೂ ಕೈ ಹಾಕಬಾರ್ದು. ರಾಜಕೀಯ ಅನ್ನುವಂಥದ್ದು ಇದ್ದೇ ಇರುತ್ತೆ, ಆದರೆ ಜನರ ಕಷ್ಟಕ್ಕೆ ಬೆಂಬಲವಾಗುವಂತಹ ಒಂದು ಯೋಜನೆಗಳು ಯಾವತ್ತೂ ಸದಾ ಇರಲಿ ಅಂತ ಅಪೇಕ್ಷಿಸುವುದು ಒಬ್ಬ ಸದ್ ನಾಗರಿಕನ ಒಂದು ಕರ್ತವ್ಯವಾಗಿದೆ ಅಂತ ನಾನು ಭಾವಿಸ್ತೀನಿ. ಈ ಯೋಜನೆಗಳು ಹೀಗೆ ಮುಂದುವರಿತವೆ. ನಮ್ಮ ಕರ್ನಾಟಕದ ಏನು ಯೋಜನೆಗಳು ಇಷ್ಟೊಂದು ಸೂಪರ್ ಸಕ್ಸಸ್ ಆಗಿರೋದಕ್ಕೇನೆ ನಮ್ಮ ದೇಶದ ಮುಂದಿನ ಎಂ ಪಿ ಎಲೆಕ್ಷನ್ನ ಪ್ರಣಾಳಿಕೆಯಲ್ಲಿ ಶ್ರೀ ಸಿದ್ದರಾಮಯ್ಯ ಅವರನ್ನು ಕೂಡ ಸೇರಿಸಲಾಗಿದೆ. ನಮ್ಮ ಯೋಜನೆಗಳನ್ನು ಅಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿ ಅಲ್ಲೂ ಕೂಡ ಅಡಾಪ್ಟ್ ಮಾಡಿಕೊಂಡು ಮುಂದಿನ ಲೋಕಸಭಾ ಎಲೆಕ್ಷನ್ಗೆ ಹೋಗೋದಿದೆ. ಹಾಗಾಗಿ ಇದರ ಉಪಕಾರವನ್ನು ಪಡೆದುಕೊಂಡ ಪ್ರತಿ ವ್ಯಕ್ತಿಗಳು ಸತ್ಯದ ತತ್ವಕ್ಕೆ ಅನುಗುಣವಾಗಿ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ನಿಮ್ಮ ವಲಯದಲ್ಲಿ ಮಾತಾಡಬೇಕಾಗಿರೋದು ಒಂದು ಸಣ್ಣ ಒಂದು ಕರ್ತವ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ರಿಗೂ ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.